ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಅಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನವೆಂಬರ್ ತಿಂಗಳ ಕನ್ಯಾ ರಾಶಿಯವರ ಮಾಸದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಯಾವ ಅಂದರೆ ಕನ್ಯಾ ರಾಶಿಯವರಿಗೆ ಯಾವ ಒಂದು ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥದ್ದಿರ್ತದೆ, ಹಣಕಾಸಿನ ವ್ಯವಸ್ಥೆ, ವ್ಯಾಪಾರ ವಹಿವಾಟುಗಳು, ವಿದ್ಯಾರ್ಥಿ, ದಾಂಪತ್ಯ ಜೀವನ, ಆರೋಗ್ಯ, ಯಾವ ಒಂದು ಹೊಸ ಕಾರ್ಯಗಳಲ್ಲಿ ಯಶಸ್ಸು ಸಿಗ್ತದೆ, ಎಲ್ಲವನ್ನ ಕೂಲಂಕುಷವಾಗಿ ನಾನು ತಿಳಿಸ್ತೇನೆ. ಕನ್ಯಾ ರಾಶಿಯ ಅಧಿಪತಿ ಬುಧ ತೃತೀಯ ಭಾವದಲ್ಲಿ ಕುಜನೊಟ್ಟಿಗೆ ಇದ್ದಾನೆ. ಇಲ್ಲಿ ಒಂದು ಸರಳವಾಗಿ ನೋಡೋದಾದರೆ, ಈ ಒಂದು ಸಮಯ ತಾವು ಕೆಲವೊಂದು ಬದಲಾವಣೆಗಳನ್ನು ಅಪೇಕ್ಷೆಯನ್ನು ಮಾಡ್ತೀರಿ. ಒಂದೇ ಕಡೆ ಸ್ಟ್ಯಾಗ್ನೆನ್ಸಿ ನಿಲ್ಲೋದು ಕಷ್ಟ. ಏನಾದರೂ ಬದಲಾವಣೆ ಬೇಕು ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಬರ್ತದೆ. ಈ ಯಾರು ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ತಾರೋ, ಮೀಡಿಯಾ ಫೀಲ್ಡಲ್ಲಿರ್ತಕ್ಕಂಥವ್ರಿಗೋ ಅವ್ರಿಗೊಂದು ಅದ್ಭುತವಾಗಿರ್ತಕ್ಕಂಥ ಸಮಯ, ಲಾಭ ಕೂಡ ಬರ್ತದೆ, ಒಳ್ಳೆಯ ಒಂದು ಕೆಲಸ ಕಾರ್ಯಗಳು ಕೂಡ ಸುಲಲಿತವಾಗ್ತದೆ. ಒಂದು ಡೀಪ್ ಅನಾಲಿಸಿಸ್ಗೆ ಹೋಗ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಇನ್ನು ನೋಡಿ, ಧನಸ್ಥಾನದ ಅಧಿಪತಿ ಧನಸ್ಥಾನದಲ್ಲಿ ಶುಕ್ರನೊಟ್ಟಿಗಿದ್ದಾನೆ, ಅದು 12ರ ಅಧಿಪತಿ ಜೊತೆ ಇದ್ದಾನೆ. ಇಲ್ಲೇನಾಗ್ತದೆ, ಕನ್ಯಾ ರಾಶಿಯವರಿಗೆ ತಂದೆಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮನಸ್ತಾಪ ಅಥವಾ ಅವ್ರು ಮಾಡ್ತಕ್ಕಂಥ ಕೃತ್ಯಗಳ ಮೇಲೆ ಅವರ ಮನಸ್ಸು ಹೇಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಇದೊಂದು ಡಿಫಾಲ್ಟ್ ಇರ್ತಕ್ಕಂಥ ಸಮಯ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದೀರೋ ಅವರ ತಂದೆಯ ವಿಚಾರದಲ್ಲಿ ಕಠಿಣ ಕ್ರಮವನ್ನು ಕಳ್ಕೊಳ್ತಕ್ಕಂಥದ್ದಿರುತ್ತೆ. ಇದರಿಂದ ತಂದೆಯಿಂದ ಸ್ವಲ್ಪ ಮಟ್ಟಿಗೆ ದೂರ ಸರಿತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಹಾಗೆ ಕನ್ಯಾ ರಾಶಿಯ ವಿಚಾರದಲ್ಲಿ ವಿದ್ಯಾರ್ಥಿ ವರ್ಗದವರಿಗೆ ಅದ್ಭುತವಾಗಿರ್ತಕ್ಕಂಥ ಸಮಯ, ಗುರುವಿನ ಅನುಗ್ರಹವಿದೆ, ಒಂದು ಎಲ್ಲ ಒಂದು ಬದಲಾವಣೆಗೆ ಪ್ರೇರೇಪಿತವಾಗಿರ್ತಕ್ಕಂಥದ್ದು. ನೀವೆಷ್ಟು ಕಷ್ಟಪಡ್ತೀರೋ ಅಷ್ಟು ಕೂಡ ಸುಖವನ್ನು ಪ್ರಾಪ್ತಿ ಮಾಡ್ತಕ್ಕಂಥದ್ದು ಕನ್ಯಾ ರಾಶಿ ವರ್ಗದವರಿಗೆ ತೋರಿಸ್ತದೆ.
ಹಾಗೆ ವ್ಯಾಪಾರ ವಹಿವಾಟುಗಳು ಹಲವಾರು ಪ್ರಯತ್ನದ ಮೂಲಕ ಶುಭವನ್ನು ತರುತ್ತೆ. ಕಂಕಣ ಭಾಗ್ಯದ ಲಭ್ಯತೆ, ಕ್ರೂರಗ್ರಹ ದೃಷ್ಟಿ ಇದ್ದರೂ ಸಹಿತವಾಗಿ ಗುರುವಿನ ದೃಷ್ಟಿ ಶನಿಯ ಮೇಲಿರೋದ್ರಿಂದ ಇದು ಕಂಕಣ ಭಾಗ್ಯದ ಒಂದು ವಿಚಾರದಲ್ಲಿ ನಿಮಗೆ ಶುಭತ್ವ ಇರ್ತಕ್ಕಂಥ ಸಮಯ. ಶತ್ರುವಿನ ವಿನಾಶವನ್ನು ಮಾಡ್ತಕ್ಕಂಥ ಸಮಯ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರ್ತದೆ. ಕೆಲಸದ ವಿಚಾರದಲ್ಲಿ ತುಂಬ ಕ್ರಿಯೇಟಿವ್ ನಾಲೆಡ್ಜ್ ಬೆಳೆಸ್ತಕ್ಕಂಥದ್ದು ಕೂಡ ಈ ನಿಮ್ಮ ಒಂದು ರಾಶಿಗೆ ತೋರಿಸ್ತಾ ಇದೆ. ನವೆಂಬರ್ ತಿಂಗಳು ಖಂಡಿತವಾಗಿ ಒಂದು ಉತ್ತಮವಾಗಿರ್ತಕ್ಕಂಥ ಸಮಯ. ಹೊಸ ಅತಿಥಿಗಳು ಆಗಮನ ಆಗ್ತಕ್ಕಂಥದ್ದು ಈ ಕನ್ಯಾ ರಾಶಿಯ ವಿಚಾರದಲ್ಲಿ ತೋರಿಸ್ತದೆ. ಮನೆಗೆ ಎರಡರ ಸ್ಥಾನ ಧನಾಧಿಪತಿ ಧನಸ್ಥಾನದಲ್ಲೇ ಸ್ಥಿತವಾಗಿರೋದ್ರಿಂದ ಖಂಡಿತ ಕುಟುಂಬದ ಸೌಖ್ಯತೆ ಲಭ್ಯವಾಗ್ತದೆ. ಮಧ್ಯಭಾಗದಿಂದ ಇನ್ನಷ್ಟು ಶುಭದ ಕಾಲ ಪರ್ವಗಳು ಅದ್ಭುತವಾಗಿರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ನಿಮ್ಮ ಜಾತಕದ ಪ್ರಕಾರ ಅಂದರೆ ಕನ್ಯಾ ರಾಶಿಯವರಿಗೆ ತಿಂಗಳ ಭವಿಷ್ಯವನ್ನು ವೀಕ್ಷಣೆಯನ್ನು ಮಾಡಿದಾಗ ಕೇತು ಶಾಂತಿಯನ್ನು ಮಾಡ್ಕೊಳ್ಳಿ. ಸ್ವಲ್ಪ ಇನ್ಫೆಕ್ಷನ್ ಪ್ರಾಬ್ಲಮ್ ಆರೋಗ್ಯದಲ್ಲಿ ಬರ್ತದೆ. ಸ್ವಲ್ಪ ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥದ್ದು ಇರುತ್ತೆ. ಗಣಪತಿಯ ಪ್ರಾರ್ಥನೆ, ಗಣಪತಿಗೆ ಗರ್ಕೆಯನ್ನು ಹಾಕಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ವಿದ್ಯಾರ್ಥಿ ವರ್ಗದವರಿಗೆ ಖಂಡಿತವಾಗಿ ಮೇಲುಗೈ ಸಾಧಿಸ್ತೀರಿ, ತೊಂದರೆ ಇಲ್ಲ. ಹಾಗೆ ಕೆಲಸದ ವಿಚಾರದಲ್ಲೂ ಸಹಿತವಾಗಿ ಮೇಲುಗೈ ಸಾಧಿಸ್ತಕ್ಕಂಥದ್ದು ಇರ್ತದೆ. ಇನ್ನು ಕೆಲಸ ಮತ್ತು ನಿಮ್ಮ ಪೊಟೆನ್ಷಿಯಾಲಿಟಿ ಸ್ವಲ್ಪ ಫ್ಲಕ್ಚುಯೇಟ್ ಆಗ್ಬೋದು, ಬಟ್ ಆದರೂ ಸಹಿತವಾಗಿ ತಾವು ಕಷ್ಟಪಟ್ಟು ಕೆಲಸವನ್ನು ಮಾಡೋದ್ರಿಂದ ನಿಮ್ಮ ಬಾಸು ಮತ್ತೊಂದು ಎಲ್ಲ ವಿಚಾರದಲ್ಲೂ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥದ್ದು ಬರ್ತದೆ. ಅಷ್ಟಮ ಸ್ಥಾನದ ಅಧಿಪತಿಯಾಗಿರ್ತಕ್ಕಂಥ ತೃತೀಯ ಭಾವದಲ್ಲಿರೋದ್ರಿಂದ ಇನ್ವೆನ್ಷನ್ ಆಗಿರ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಖಂಡಿತವಾಗಿ ಕನ್ಯಾ ರಾಶಿಯ ವಿಚಾರದಲ್ಲಿ ಮಾಸದ ಭವಿಷ್ಯವನ್ನು ನೋಡಿದಾಗ ಒಂದು ರೀತಿಯಾಗಿ ಶುಭದ ಕಾಲ ಇರ್ತಕ್ಕಂಥದ್ದೇ ಜಾಸ್ತಿ ತೋರಿಸ್ತದೆ. ಹಣಕಾಸಿನ ವಿಚಾರ, ವಹಿವಾಟುಗಳು, ವ್ಯಾಪಾರ ವಹಿವಾಟುಗಳು ಎಲ್ಲ ಒಂದು ವಿಚಾರಗಳನ್ನು ಕುಲಂಕುಷವಾಗಿ ಕನ್ಸಾಲ್ಡೇಟ್ ಮಾಡಿ ನೋಡಿದಾಗ ಖಂಡಿತ ಒಂದು ಉತ್ತಮವಾಗಿರ್ತಕ್ಕಂಥ ತಿಂಗಳು ಲಭ್ಯವಾಗ್ತದೆ. ಕನ್ಯಾ ವಿಚಾರದಲ್ಲೂ, ಮದುವೆ ವಿಚಾರದಲ್ಲೂ, ದಾಂಪತ್ಯದ ವಿಚಾರದಲ್ಲೂ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಕೇವಲ ನೀವು ಸಮಾಧಾನದ ವಾತಾವರಣಗಳನ್ನು ಇಟ್ಕೊಂಡೋಗಿ ಎಲ್ಲ ವಿಚಾರಗಳು ಶುಭತ್ವಕ್ಕೆ, ಲಾಭಕ್ಕೆ ದೊರಕತಕ್ಕಂಥದ್ದಿರುತ್ತೆ. 11ರ ಸ್ಥಾನ ಗುರು ವಕ್ರನಾದಾಗ, ಅಂದರೆ 5ನೇ ತಾರೀಕು ಮೇಲೆ ವಕ್ರಗತಿಗೆ ಜಾರ್ತಾನೆ, ಆಗ ಸ್ವಲ್ಪ ಮಟ್ಟಿಗೆ ನಿಧಾನ ಮಂದಗತಿ ಆಗ್ತಕ್ಕಂಥದ್ದು ಇರ್ತದೆ. ಮಿಕ್ಕೆಲ್ಲ ವಿಚಾರಗಳು ಶುಭತ್ವವನ್ನು ಕೊಡ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಲಭ್ಯತೆ ಆಗ್ತಕ್ಕಂಥದ್ದು ಈ ಒಂದು ಮಾಸದಲ್ಲಿ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ಸಹಿತವಾಗಿ ನೀವು ಮಾಡ್ತಕ್ಕಂಥದ್ದು ಕನ್ಯಾ ರಾಶಿಯವರು ಆಗಿಂದಾಗ್ಗೆ ರಾಯರ ಸನ್ನಿಧಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೇ ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ.
ಸಾಧ್ಯವಾದಷ್ಟು ಆಗಿಂದಾಗೆ ಶನಿವಾರಗಳಂದು ಆಂಜನೇಯನ ದೇವಸ್ಥಾನವನ್ನು ಭೇಟಿ ಮಾಡಿ ಅಥವಾ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ. ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣಿ ಸ್ವಾಹ ಮಂತ್ರಗಳನ್ನು ಪಠಿಸಿ. ಖಂಡಿತವಾಗಿ ದುರ್ಗಾ ದೇವತೆಯ ಅನುಗ್ರಹ ಲಭ್ಯವಾಗ್ತದೆ. ಎಲ್ಲ ಸಂಕಷ್ಟಗಳು ದೂರವಾಗಿ ನಿಮಗೆ ಒಂದು ಶುಭದ ಕಾಲ, ಶುಭದ ಒಂದು ಮಾಸವಾಗಿ ಪರಿಣಾಮ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.